ಎಲ್ಲರಿಗೂ ನಮಸ್ಕಾರ. ಆಯುರ್ವೇದದಲ್ಲಿ ಒಂದು ಶ್ಲೋಕ ಇದೆ, ಸರ್ವರೋಗಾಣಾಂ ಉದರಂ ಮೂಲಂ ಅಂತ. ಅಂದರೆ ಎಲ್ಲ ಸಮಸ್ಯೆಗಳಿಗೂ ಅಥವಾ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೂ ಹೊಟ್ಟೆ ಅಥವಾ ಜಠರ ಉದರ ಅಂತೇನು ಹೇಳ್ತೀವಿ, ಅದೇ ಮೂಲ ಕಾರಣ ಅಂತ. ಅಂದರೆ ಎಲ್ಲ ರೋಗಗಳ ಮೂಲ ನಮ್ಮ ಆಹಾರದ ಜೀರ್ಣ ಮತ್ತು ಅದರಿಂದ ಆಗುವಂತಹ ವ್ಯತ್ಯಾಸಗಳಿಂದ ನಿರ್ಭರಿತವಾಗಿರುತ್ತೆ ಅಂತ. ಹಾಗಾದರೆ ಇವತ್ತು ನಾವು ಸಾಮಾನ್ಯವಾಗಿ ಬಹಳಷ್ಟು ಜನ ಸಫರ್ ಆಗ್ತಾ ಇರುವಂತಹ ಹೊಟ್ಟೆಯ ಅಥವಾ ಡೈಜೆಸ್ಟಿವ್ ಸಿಸ್ಟಮಿಂದ ಶುರುವಾಗುವಂತಹ ಒಂದು ಪ್ರಮುಖವಾದಂತಹ ಸಮಸ್ಯೆಯ ಬಗ್ಗೆ ಡಿಸ್ಕಸ್ ಮಾಡೋಣ. ಅದು ಯಾವುದು ಅಂತಂದರೆ Acidity ಮತ್ತು Gastritis. ನಾನು Dr. Krishnamurthy B.S, Dhanvantari Ayurveda ಚಿಕಿತ್ಸಾಲಯ, Chickballapur. ELLARIGU AYURVEDA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ವಿಷಯವನ್ನು ಶುರು ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಎಲ್ಲರೂ ELLARIGU AYURVEDA ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ ಅನ್ನುವಂಥ ಆಪ್ಷನನ್ನು ಚೂಸ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಜಾಸ್ತಿ ಶೇರ್ ಮಾಡಿ. ಸೊ Acidity ಅನ್ನುವಂತಹದ್ದು ಏನು ಮತ್ತು ಗ್ಯಾಸ್ಟ್ರಿಕ್ ಅನ್ನುವಂಥದ್ದೇನು? ಸಾಮಾನ್ಯವಾಗಿ ಜನರಲ್ಲಿ ಇರುವಂತಹ ಒಂದು ತಪ್ಪು ಕಲ್ಪನೆ ಏನು ಅಂತಂದರೆ ಗ್ಯಾಸ್ಟ್ರಿಕ್ ಮತ್ತು Acidity ಎರಡೂ ಒಂದೇ ಅನ್ನುವಂಥದ್ದು. ಅಂದರೆ Acidity ಅಂತಂದರೆ ಗ್ಯಾಸ್ಟ್ರಿಕ್ಕು ಅನ್ನುವಂತಹದ್ದು ಒಂದೇ ಸಮಸ್ಯೆ ಅಥವಾ ಒಂದೇ ಲಕ್ಷಣಗಳಿರುತ್ತೆ ಅಂತ. ಆದರೆ ಗ್ಯಾಸ್ಟ್ರಿಕ್ಕು ಮತ್ತು ಎಸಿಡಿಟಿಗೆ ಬಹಳಷ್ಟು ವ್ಯತ್ಯಾಸಗಳಿವೆ. ಅವೆರಡೂ ಕೂಡ ಜೀರ್ಣಾಂಗ ವ್ಯೂಹದಲ್ಲಿ ಬರುವಂಥ ಸಮಸ್ಯೆ ಇದ್ದರೂ ಸಮೇತ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಅವೆರಡರಲ್ಲೂ ಕೂಡ ಕಾರಣಗಳು ಸೇಮ್ ಇದ್ರೂ ಲಕ್ಷಣಗಳಲ್ಲಿ ಮತ್ತು ಚಿಕಿತ್ಸೆಯಲ್ಲಿ ಬಹಳ ವ್ಯತ್ಯಾಸಗಳಿವೆ. ಹಾಗಾದರೆ ಮೊದಲನೇದಾಗಿ ನಾವು Acidity ಅನ್ನುವಂಥದ್ದನ್ನು ನೋಡ್ತಾ ಬರೋಣ. Acidity ಅಂದರೆ ಏನು ಅಂತ. ಸೊ Acidity ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಎದೆನಲ್ಲಿ ಉರಿ ಬರುತ್ತೆ, ಹೊಟ್ಟೆನಲ್ಲಿ ಉರಿ ಬರುತ್ತೆ, ಹುಳಿ ತೇಗ್ ಬರುತ್ತೆ, ಅಜೀರ್ಣ ಆಗಿರುತ್ತೆ, ಇವೆಲ್ಲ ಲಕ್ಷಣಗಳನ್ನು Acidity ಅಂತ ಹೇಳ್ತೀವಿ ಅಂತ. ಮೊದಲನೇದಾಗಿ ಹಾಗಾದರೆ ನಾವು ಎಸಿಡಿಟಿಯ ಕಾರಣಗಳೇನು ಬರೋದಕ್ಕೆ ಅನ್ನುವಂಥದ್ದನ್ನು ನೋಡ್ತಾ ಬರೋಣ. ಸೊ Acidity ಅನ್ನುವಂತಹದ್ದು ನಮ್ಮ ಆಹಾರದ ಕ್ರಮದ ಮೇಲೆ ಬಹಳ ನಿರ್ಭರವಾಗಿರುವಂತಹ ಒಂದು ಸಮಸ್ಯೆ. ಅಂದರೆ ಯಾವ ವ್ಯಕ್ತಿ ಆಹಾರ ಕ್ರಮದಲ್ಲಿ ವ್ಯತ್ಯಾಸಗಳನ್ನು ಮಾಡ್ತಾ ಬರ್ತಾನೆ ಅವನಿಗೆ Acidity ಬರುವಂತಹದ್ದು ಸಾಧ್ಯತೆ ಇರುತ್ತೆ ಅಂತ. ಹಾಗಾದರೆ ಮೊದಲನೇದಾಗಿ 5 ವಿಧವಾಗಿ ಆಹಾರ ಕ್ರಮದಲ್ಲಿ ಆಗುವಂಥ ವ್ಯತ್ಯಾಸಗಳನ್ನು ವಿವರಿಸ್ತಾ ಬಂದಿದ್ದಾರೆ ಆಯುರ್ವೇದದಲ್ಲಿ. ಅವು ಯಾವುವು ಅಂತಂದರೆ, ಮೊದಲನೆಯದು ಅನಶನ. ಅನಶನ ಅಂತಂದರೆ ಉಪವಾಸ ಇರೋದು ಅಥವಾ ಊಟ ಮಾಡದೇ ಇರುವಂತಹದ್ದು. ಈಗ ಎಲ್ಲ ಹೆಚ್ಚಿನವರಲ್ಲಿ ಏನು ಬಂದ್ಬಿಟ್ಟಿದೆ ಅಂತಂದರೆ, ನಾನು ತೂಕ ಜಾಸ್ತಿ ಇದ್ದೀನಿ, ಸಣ್ಣಗಾಗಬೇಕು ಅಂತಂದರೆ ಒಂದೊಂದು ಊಟನೇ ಮಾಡದೇ ಇರುವಂಥದ್ದು. ರಾತ್ರಿ ಊಟ ಮಾಡಲ್ಲ, ಬೆಳಿಗ್ಗೆ ಊಟ ಮಾಡಲ್ಲ, ಅಥವಾ ಒಂದು ಹೊತ್ತು ತಿಂದು ಒಂದು ಹೊತ್ತು ಸ್ಕಿಪ್ ಮಾಡೋದು, ಈ ರೀತಿ ಎಲ್ಲ ಮಾಡ್ತಾ ಬರುವಂಥದ್ದು ಅನಶನ. ಈ ಸಮಸ್ಯೆಯಲ್ಲಿ ಕೂಡ Acidity ಫಾರ್ಮ್ ಆಗ್ತದೆ. ಎರಡನೆಯದು ಅಧ್ಯಶನ. ಅಧ್ಯಶನ ಅಂತಂದರೆ ಹಿಂದಿನ ತಾವು ಮುಂಚೆ ತಿಂದಿರುವಂಥ ಆಹಾರ ಜೀರ್ಣ ಆಗೋಕ್ಕಿಂತ ಮುಂಚೆನೇ ಆ ಊಟ ಮಾಡೋದು. ಫಾರ್ ಎಕ್ಸಾಂಪಲ್, ಇವಾಗ ವರ್ಕಿಂಗಲ್ಲಿರುವಂಥವ್ರು, ಈಗ ಟೀಚರ್ ಇರಬಹುದು, ಇವರಿಗೆಲ್ಲ ಹೇಗೆ ಅಂತಂದರೆ ಲಂಚ್ ಅವರ್ ಅನ್ನುವಂಥದ್ದು ಫಿಕ್ಸ್ಡ್ ಇರುತ್ತೆ. ಬೆಳಿಗ್ಗೆ ತಿಂದಿರುವಂಥ ತಿಂಡಿ ಜೀರ್ಣ ಆಗಲಿ ಆಗದೇ ಇರಲಿ, ಅವ್ರು ಲಂಚ್ ಅವರಲ್ಲಿ ಊಟ ಮಾಡಲೇಬೇಕು. ಆವಾಗ ಏನಾಗ್ತದೆ ಅಂದರೆ ಹಿಂದಿನ ಆಹಾರ ಜೀರ್ಣ ಆಗೋಕ್ಕಿಂತ ಮುಂಚೆನೇ ಊಟ ಮಾಡೋದ್ರಿಂದಾಗಿ ಏನಾಗುತ್ತೆ ಅಂತಂದರೆ ಅಜೀರ್ಣ ಲಕ್ಷಣಗಳು ಸ್ಟಾರ್ಟ್ ಆಗುತ್ತೆ. ಅದು ಕೂಡ ಆ್ಯಕ್ಚುಲಿ Acidity, ಅಮ್ಲಪಿತ್ತವನ್ನು ಸ್ಟಾರ್ಟ್ ಮಾಡುವಂಥ ಸಾಧ್ಯತೆ ಇರ್ತದೆ. ಮೂರನೇದು ವಿಷಮಾಶನ. ವಿಷಮಾಶನ ಅಂತಂದರೆ ಯಾವುದು ವಿರುದ್ಧ ಆಹಾರಗಳನ್ನು, ಅಥವಾ ನಾವೇನು ಹೇಳ್ತೀವಿ ವಿಷಮಾಶನ ಅಂತಂದರೆ ಯಾವುದನ್ನು ಯಾವ ಕಾಲದಲ್ಲಿ ತಿನ್ನಬಾರದು ಅಥವಾ ಯಾವುದನ್ನು ಯಾವುದ್ರ ಜೊತೆಗೆ ತಿಂದರೆ ಸಮಸ್ಯೆಗಳುಂಟಾಗ್ತದೆ, ಈ ಎಲ್ಲ ಆಹಾರಗಳನ್ನು ಒಟ್ಟಿಗೆ ತಿಂತಾ ಹೋದರೆ, ಈಗ ಸಾಮಾನ್ಯವಾಗಿ Ayurveda ದಲ್ಲಿ ರಾತ್ರಿ ಹೊತ್ತು ಮೊಸರನ್ನ ತಿನ್ನಬಾರ್ದು ಅನ್ನುವಂಥದ್ದಿದೆ. ಮತ್ತು ಯಾವ ಯಾವ ವಿರುದ್ಧ ಆಹಾರಗಳಿದ್ದಾವೆ ಅನ್ನುವಂಥದ್ದು ಕೂಡ ಇದೆ. ಅಂದರೆ ಯಾವುದನ್ನು ಯಾವ ಜೊತೆಗೆ, ಈಗ ಹಾಲಿನ ಜೊತೆಗೆ ಮೀನನ್ನು ಸೇವಿಸಬಾರ್ದು ಅಂತೆಲ್ಲ. ಈ ವಿರುದ್ಧ ಆಹಾರಗಳ ಬಗ್ಗೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸವಿಸ್ತಾರವಾಗಿ ವಿವರಿಸ್ತಾ ಬರ್ತೀನಿ, ಯಾಕೆಂದರೆ ಅದು ಒಂದು ದೊಡ್ಡ ಅಧ್ಯಾಯ ಆಗ್ತದೆ. ಈ ವಿರುದ್ಧ ಆಹಾರಗಳನ್ನು ತೆಗೆದುಕೊಳ್ಳುವಂತಹದ್ದು ಅಥವಾ ಯಾವ ಟೈಮಲ್ಲಿ ಊಟ ಮಾಡಬಾರ್ದು ಆ ಟೈಮಲ್ಲಿ ಊಟ ಮಾಡೋದು. ಇವಾಗ ಹೇಗೆ ಅಂತಂದರೆ ಸಾಯಂಕಾಲ 4 ಗಂಟೆಗೆ ಊಟ ಮಾಡೋದು, ರಾತ್ರಿ 12:30 1 ಗಂಟೆಗೆ ಊಟ ಮಾಡೋದು, ಈ ಎಲ್ಲವೂ ಕೂಡ Acidity ಫಾರ್ಮೇಷನ್ ಆಗೋದಕ್ಕೆ ಬಹಳ ಮುಖ್ಯವಾದಂತಹ ಕಾರಣ ಆಗ್ತದೆ. ಇನ್ನು ಇದಲ್ಲದೆ ಆಹಾರ ಕ್ರಮಗಳಲ್ಲಿ ಯಾವ್ಯಾವುದನ್ನು ವ್ಯತ್ಯಾಸಗಳನ್ನು ಬರ್ತಾ ಬರುತ್ತೆ ಅಂತಂದರೆ, ಹೆಚ್ಚು ಖಾರ ಇರುವಂಥ ಆಹಾರ ತಿನ್ನೋದು, ಹೆಚ್ಚು ಹುಳಿ ಪದಾರ್ಥಗಳನ್ನು ತಿನ್ನೋದು, ಹುಣಸೆ ಹಣ್ಣು ಈ ರೀತಿ ಹುಳಿ ಪದಾರ್ಥಗಳನ್ನು ತಿನ್ನುವಂತಹದ್ದು, ಹೆಚ್ಚು ಎಣ್ಣೆಯಲ್ಲಿ ಕರೆದಿರುವಂತಹದ್ದು, ದಿನನಿತ್ಯ ಆಯಿಲಿ ಫುಡ್ಡು ಚಾಟ್ಸು ತಿಂತಾ ಬರುವಂತಹದ್ದು, ಇನ್ನು ಜಾಸ್ತಿ ನಾನ್ ವೆಜ್ಜನ್ನು ಯಥೇಚ್ಛವಾಗಿ ತಿಂತಾ ಬರೋದು, ಎಣ್ಣೆಯಲ್ಲಿ ಕರೆದಿರುವಂಥದ್ದು, ಖಾರ ಮಸಾಲೆ ಜಾಸ್ತಿ ಆಗಿರುವಂತಹ ನಾನ್ ವೆಜ್ಜನ್ನು ಜಾಸ್ತಿ ತಿಂತಾ ಬರುವಂತಹದ್ದು, ಆನಂತರ ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಕುಡಿಯದೇ ಇರುವಂತಹದ್ದು. ಎಸಿಡಿಟಿಗೆ ಇನ್ನೊಂದು ಮುಖ್ಯವಾದ ಕಾರಣ ಏನಂತಂದರೆ ಸ್ಟ್ರೆಸ್ಸು ಕೂಡ, ಅಂತಂದರೆ ಟೆನ್ಷನ್, ಸ್ಟ್ರೆಸ್ಫುಲ್ ಲೈಫ್ ಕೂಡ ಎಸಿಡಿಟಿಯನ್ನು ಜಾಸ್ತಿ ಫಾರ್ಮ್ ಮಾಡಿಸ್ತದೆ. ನಿದ್ದೆ ಸರಿಯಾಗಿ ಮಾಡದೇ ಇರುವಂತಹದ್ದು ಕೂಡ ನಿಮಗೆ ಎಸಿಡಿಟಿಯನ್ನು ಫಾರ್ಮ್ ಮಾಡಿಸ್ತದೆ. ಅದಲ್ಲದೆ ನೀವು ಆಹಾರ ಕ್ರಮಗಳಲ್ಲಿ ಜಾಸ್ತಿ ಡ್ರೈ ಐಟಮ್ಸ್ ಅಂತ ತಗೊಳ್ತಾ ಬರ್ತೀರಾ, ರೊಟ್ಟಿ, ಚಪಾತಿ ಅಥವಾ ಈ ನಿಮಗೆ ಪರೋಟಾಗಳು, ಈ ರೀತಿಯ ಆಹಾರ ಕ್ರಮಗಳನ್ನು ಜಾಸ್ತಿ ಸೇವಿಸ್ತಾ ಬಂದರೆ, ಅಥವಾ ನೀವು ಆಹಾರದಲ್ಲಿ ಉಪಯೋಗಿಸುವಂತಹ ಎಣ್ಣೆ ಕೂಡ ಒಂದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಎಣ್ಣೆಯನ್ನು ಆಹಾರ ಪದಾರ್ಥ ತಯಾರು ಮಾಡ್ಲಿಕ್ಕೆ ಉಪಯೋಗಿಸ್ತೀರಾ ಅದರಲ್ಲಿ ಕೂಡ Acidity ಬರುವಂತಹ ಸಾಧ್ಯತೆ ಇರುತ್ತೆ. ಈ ಎಲ್ಲವೂ ಬೇಸಿಕ್ ಕಾರಣಗಳು Acidity ಫಾರ್ಮ್ ಆಗೋದಕ್ಕೆ.
ಹಾಗಾದರೆ ಅಸಿಡಿಟಿಯ ಲಕ್ಷಣಗಳೇನು ಅನ್ನುವಂತಹದ್ದನ್ನು ನಾವು ನೋಡ್ತಾ ಬರೋಣ. ಮೊದಲನೇದಾಗಿ ಪ್ರೈಮರಿ ಸಿಂಪ್ಟಮ್ ಎಲ್ಲರೂ ಸಫರ್ ಆಗುವಂಥದ್ದೇನು ಅಂತಂದರೆ ಎದೆ ಉರಿ, ಹೊಟ್ಟೆ ಉರಿ, ಗಂಟ್ಲು ಉರಿ ಬರುವಂಥದ್ದು. ಇದು ಸಾಮಾನ್ಯವಾದ ಲಕ್ಷಣ. ಇದಲ್ಲದೆ ಇನ್ನು ಹುಳಿ ತೇಗು, ಎದೆಯಲ್ಲಿ ಹುಳಿಯಾದಂತಹ ತೇಗು ಬರೋದು. ನಿಮಗೆ ತೇಗು ಬಂದರೆ ಹುಳಿ ಹುಳಿಯಾಗಿ ಒಂಥರ ಕಹಿ ಕಹಿಯಾದಂತಹ ತೇಗು ಬರುವಂತಹದ್ದು. ಬೆಳಿಗ್ಗೆ ಎದ್ದ ತಕ್ಷಣ Vomiting ಸೆನ್ಸೇಷನ್ ಇರುವಂಥದ್ದು, ವಾಂತಿ ಬರುವ ಹಾಗೆ ಆಗುವಂಥದ್ದು. ಮತ್ತು ವಾಂತಿ ಆದರೆ ಅದು ಹಳದಿ ಬಣ್ಣದ ಯೆಲ್ಲೋ ಕಲರ್ ಆಗಿರುತ್ತೆ ಮತ್ತು ತುಂಬ ಕಹಿಯಾಗಿರುತ್ತೆ ಮತ್ತು ಬಹಳ ಉರಿ ಉರಿ ಎದೆಯಲ್ಲಿ ಉರಿ ತರಿಸುತ್ತೆ. ಇನ್ನು ಹೊಟ್ಟೆಯಲ್ಲಿ ಉಬ್ಬರ, ಹೊಟ್ಟೆಯ ಉಬ್ಬರ ಬರುವಂತಹದ್ದು ಅಥವಾ ಹೊಟ್ಟೆ ಯಾವಾಗಲೂ ಭಾರವಾಗಿರುವಂತಹದ್ದು. ಆನಂತರ ಕಣ್ಣು ಉರಿ ಬರುವಂತಹದ್ದು, ತಲೆ ಅಥವಾ ಮುಖದ ಭಾಗದಲ್ಲಿ ಉರಿ ಬರುವಂತಹದ್ದು. ಇನ್ನು ಮುಂದಿನ ಲಕ್ಷಣ ಯಾವುದು ಅಂತಂದರೆ ಎದೆಯ ಭಾಗದಲ್ಲಿ ನೋವು. ಇದು ಬಹಳಷ್ಟು ಜನ ಅನುಭವಿಸಿರ್ತೀರಾ ಮತ್ತು ಬಹಳಷ್ಟು ಸರ್ತಿ ಇದನ್ನು ಇನ್ವೆಸ್ಟಿಗೇಷನ್ಸ್ಗೋಸ್ಕರ ತಗೊಂಡೋಗಿರ್ತೀರಾ. ಎಸಿಡಿಟಿನಲ್ಲಿ ಒಂದು ಇಂಪಾರ್ಟೆಂಟ್ ಲಕ್ಷಣ ಏನು ಬರುತ್ತೆ ಅಂತಂದರೆ, ಎದೆಯ ಭಾಗದಲ್ಲಿ ನೋವು ಕಾಣಿಸ್ಕೊಂಡು ಆ ಎದೆಯ ಭಾಗದ ನೋವು ಎಡ ಭುಜ ಮತ್ತು ಎಡ ಕೈವರೆಗೆ ಬರುತ್ತೆ ಫುಲ್. ಆವಾಗ ನಿಮ್ಗೇನು ಅನ್ಸುತ್ತೆ ಅಂತಂದರೆ, ಸಾಮಾನ್ಯವಾಗಿ ಬರುವಂಥದ್ದು ನನಗೇನೋ ಹಾರ್ಟಿಗೆ, ಹೃದಯಕ್ಕೆ ಸಂಬಂಧಿಸಿರುವಂಥ ಸಮಸ್ಯೆ ಇರಬಹುದು ಅಂತೇಳಿ ಹೇಳಿ ಬಹಳ ಗಾಬರಿಗೊಂಡು ಆಸ್ಪತ್ರೆಗೆ ಹೋಗಿ ECG ಆಗಿರ್ಬೋದು, ಎಕೋ ಈ ರೀತಿದೆಲ್ಲ ಆ್ಯಂಜಿಯೋಗ್ರಾಮ್ ಮಾಡಿಸಿರುವಂಥದ್ದು ಕೂಡ ಇರುತ್ತೆ. ಈ ಎಲ್ಲ ಲಕ್ಷಣಗಳಲ್ಲಿ ನಿಮಗೆ ಎಸಿಡಿಟಿಯಲ್ಲಿ ಕೂಡ ಸೇಮ್ ಸಿಂಪ್ಟಮ್ಸ್ ಬರುತ್ತೆ. ಹಾಗಾಗಿ ಎಸಿಡಿಟಿಯಿಂದ ಬಂದಿದೆಯಾ ಅಥವಾ ಹೃದಯಕ್ಕೆ ಸಂಬಂಧಿಸುವಂಥ ಸಮಸ್ಯೆಯಿಂದ ಬಂದಿದೆಯಾ ಅನ್ನುವಂಥದ್ದನ್ನು ತಿಳಿದುಕೊಳ್ಳುವಂಥದ್ದು ಭಾಳ ಮುಖ್ಯ ಆಗುತ್ತೆ. ಇನ್ನು ಮುಂದಿನ ಲಕ್ಷಣ ಯಾವುದು ಅಂತಂದರೆ, Acidity ಜಾಸ್ತಿ ಆದವಾಗ ನಿದ್ರೆ ಬರದೇ ಇರುವಂತಹದ್ದು. ನೀವು ರಾತ್ರಿ ಎಲ್ಲ ಮಲ್ಕೊತೀರಾ, ರಾತ್ರಿ ಎಲ್ಲ ಒದ್ದಾಡ್ತಾನೆ ಇರ್ತೀರಾ, ಆ ಕಡೆಯಿಂದ ಈ ಕಡೆ ತಿರುಗ್ತೀರಾ, ಈ ಕಡೆಯಿಂದ ಆ ಕಡೆಗೆ ತಿರುಗ್ತೀರಾ, ಏನೇ ಮಾಡಿದ್ರೂ ನಿದ್ದೆ ಬರಲ್ಲ. ಇದು ಕೂಡ ಎಸಿಡಿಟಿಯ ಒಂದು ಸಾಮಾನ್ಯವಾದಂತಹ ಲಕ್ಷಣ. ಇನ್ನು ಮುಂದಿನ ಲಕ್ಷಣ ಯಾವುದು ಅಂತಂದರೆ ಅಜೀರ್ಣ. ನೀವು ತಿಂದಿರುವಂಥ ಆಹಾರ ಜೀರ್ಣ ಆಗದೇ ಇರುವಂತಹದ್ದು, ಅದು ಕೂಡ ಬಹಳ ಮುಖ್ಯವಾದಂಥದ್ದು. ಹಾಗಾದರೆ ಎಸಿಡಿಟಿಯಿಂದ ಸಫರ್ ಆಗ್ತಾ ಇರುವಂಥವರು ಮತ್ತು ನಾನೀಗ ಯಾವುದೆಲ್ಲ ಲಕ್ಷಣಗಳನ್ನು ಹೇಳಿದೆ ಎಸಿಡಿಟಿದು, ಅದರಿಂದ ಸಫರ್ ಆಗ್ತಾ ಇರುವಂಥವ್ರು ನೀವು ಮನೆಯಲ್ಲಿ ಏನೇನು ಮಾಡ್ಕೊಳ್ಬಹುದು, ಅಂದರೆ ಮನೆ ಮದ್ದು ಯಾವುದನ್ನು ಮಾಡ್ಕೊಳ್ಬಹುದು ಅನ್ನುವಂತಹದ್ದನ್ನು ನಾನೀಗ ವಿವರಿಸ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ಒಂದು 2ರಿಂದ 3 ಚಮಚ ಹೆಸರುಬೇಳೆಯನ್ನು ಒಂದು ಲೋಟ ನೀರಲ್ಲಿ ನೆನೆ ಹಾಕಿ ರಾತ್ರಿ ಇಡೀ ನೆನೆ ಇಟ್ಟು ಬೆಳಿಗ್ಗೆ ಎದ್ದು ಬ್ರಷ್ ಮಾಡಿದ ತಕ್ಷಣ ಮೊದಲು ಆ ನೀರನ್ನು ಕುಡಿದು ಆ ಹೆಸರುಬೇಳೆಯನ್ನು ತಿನ್ನುವಂತಹದ್ದು ಎಸಿಡಿಟಿಯನ್ನು ಕಡಿಮೆ ಮಾಡಿಸೋದ್ರಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಇನ್ನು ಒಣ ದ್ರಾಕ್ಷಿ, ಒಂದು 8ರಿಂದ 10 ಒಣ ದ್ರಾಕ್ಷಿಯನ್ನು ರಾತ್ರಿ ಹೊತ್ತು ನೀರಲ್ಲಿ ನೆನೆ ಹಾಕಿ ಬೆಳಿಗ್ಗೆ ಎದ್ದು ಆ ಒಣ ದ್ರಾಕ್ಷಿಯನ್ನು ಸ್ವಲ್ಪ ಅರೆದು ಅದಕ್ಕೆ ಹಾಲನ್ನು ಒಂದು ಕಾಲು ಲೋಟದಷ್ಟು ಹಾಲನ್ನು ಸೇರಿಸಿ ಅದನ್ನು ಕುಡಿಯುವಂತಹದ್ದು ಖಾಲಿ ಹೊಟ್ಟೆಯಲ್ಲಿ ಕೂಡ ಎಸಿಡಿಟಿಯನ್ನು ಕಡಿಮೆ ಮಾಡೋದಕ್ಕೆ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಇನ್ನು ಮೂರನೆಯದು, ನೀವು ಜೀರಿಗೆಯನ್ನು ಹುರಿದು ನಂತರ ಅದನ್ನು ನೀರಿನಲ್ಲಿ ಕುದಿಸಿ ಆಗಿ ಅದು ತಣ್ಣಗಾದ ನಂತರ ಅದಕ್ಕೆ ಹಾಲನ್ನು ಬೆರೆಸಿ ಅದನ್ನು ಸೇವಿಸುವಂತಹದ್ದು. ಎಲ್ಲ ಸೇರಿ ಒಂದು ಕಾಲು ಗ್ಲಾಸ್ ಆಗಬೇಕು. ಅಷ್ಟು ಪ್ರಮಾಣದಲ್ಲಿ ಬೆಳಿಗ್ಗೆ ಮತ್ತು ರಾತ್ರಿ 2 ಹೊತ್ತು ಊಟಕ್ಕೆ ಮುಂಚೆ ಸೇವಿಸ್ತಾ ಬರೋದು ಕೂಡ ಅಸಿಡಿಟಿಯನ್ನು ಕಡಿಮೆ ಮಾಡಿಸೋದಕ್ಕೆ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಇನ್ನು ನಾಲ್ಕನೆಯದು ಬಾರ್ಲಿ ಅಕ್ಕಿ. ನೀವು ಬಾರ್ಲಿ ಅಕ್ಕಿ ಗೊತ್ತಲ್ವ? ಬಾರ್ಲಿ ಅಕ್ಕಿಯನ್ನು ನೆನೆಸಿ ರಾತ್ರಿ, ಬೆಳಿಗ್ಗೆ ಅದನ್ನು ಕುದಿಸಿ ಅದನ್ನು ತಿನ್ನುವಂತಹದ್ದು ಮತ್ತು ಅದರ ನೀರನ್ನು ಉಪಯೋಗಿಸೋದು, ಅಥವಾ ನೀವು ಬಾರ್ಲಿಯನ್ನು ಆಹಾರದಲ್ಲಿ ಮಿಕ್ಸ್ ಮಾಡಿ ಕೂಡ ತೆಗೆದುಕೊಳ್ಬೋದು. ಆ ರೀತಿ ಬಾರ್ಲಿಯನ್ನು ಉಪಯೋಗಿಸುವಂಥದ್ದು ಕೂಡ ಪಿತ್ತವನ್ನು ಬಹಳ ಕಡಿಮೆ ಮಾಡಿಸ್ತದೆ. ಇನ್ನು ಇದಲ್ಲದೆ ಶತಾವರಿ ಬೇರು ಅಥವಾ ನಾವು ನನ್ನಾರಿ ಅಂತ ಏನು ಹೇಳ್ತೀವಿ, ಆ ಶತಾವರಿ ಬೇರು ನಿಮಗೆ ನನ್ನಾರಿ ಅನ್ನುವಂಥದ್ದು ನಿಮ್ಮ ಹತ್ತಿರದ ಗ್ರಂಥಿಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಈ ಶತಾವರಿಯನ್ನು ನೀವು ಒಂದು ಕಾಲು ಚಮಚದಿಂದ ಅರ್ಧ ಚಮಚದಷ್ಟು ಪೌಡ್ರನ್ನು ನೀವು ನೀರಲ್ಲಿ ನೆನೆ ಹಾಕಿ ಅಥವಾ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಆ ನೀರಿಗೆ ಹಾಲು ಮತ್ತು 1 ಚಮಚದಷ್ಟು ಮೊಸರನ್ನು, ಒಂದು ಕಾಲು ಲೋಟ ಹಾಲು, ಕಾಲು ಲೋಟ ನನ್ನಾರಿ ನೀರಲ್ಲಿ ಕಲಸಿರುವಂಥದ್ದು ಮತ್ತು 1 ಚಮಚ ಮೊಸರನ್ನು ಸೇವಿಸಿ ರಾತ್ರಿ ಮಲ್ಕೊಳ್ಬೇಕಾದ್ರೆ ಸೇವಿಸುವಂಥದ್ದು ಕೂಡ ನಿಮಗೆ ಅಸಿಡಿಟಿಯಿಂದ ಬರುವಂಥ ಲಕ್ಷಣಗಳನ್ನು ಕಡಿಮೆ ಮಾಡಿಸ್ತದೆ. ಇನ್ನು ನಿಮಗೆ ಎಳ್ನೀರು ಕುಡಿಯುವಂತಹದ್ದು ಕೂಡ ನಿಮಗೆ ಅಸಿಡಿಟಿಯನ್ನು ಬಹಳಷ್ಟು ಕಡಿಮೆ ಮಾಡಿಸ್ತದೆ. ಈ Acidity symptoms ಇರುವಂಥವರಲ್ಲಿ ನೀವು ಎಳ್ನೀರಿಗೆ ಲಿಂಬೆ ಹಣ್ಣನ್ನು ಮತ್ತು ಕಲ್ಲು ಸಕ್ಕರೆಯನ್ನು ಆ್ಯಡ್ ಮಾಡಿ ತೆಗೆದುಕೊಳ್ಳುವಂಥದ್ದು ಕೂಡ ಅಸಿಡಿಟಿಯಿಂದ ಕಡಿಮೆ ಲಕ್ಷಣಗಳನ್ನು ಕಡಿಮೆ ಮಾಡಿಸುವಂಥದ್ರಲ್ಲಿ ಬಹಳಷ್ಟು ಸಹಾಯ ಮಾಡ್ತದೆ. ಇನ್ನು ಇದಲ್ಲದೆ ಇನ್ನು ನಾವು ಬಹಳ ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದು ಏನು ಅಂತಂದರೆ, ನೀವು ಸರಿಯಾದ ಪ್ರಮಾಣದಲ್ಲಿ ಆಹಾರ ಸೇವಿಸಬೇಕು ಅಂತೇಳಿ ಆದವಾಗ ಆ ಆಹಾರದಲ್ಲಿ ನೀವು ಯಾವುದಾದ್ರೂ ಒಂದೇ ಟೈಪ್ ಆಫ್ ಆಹಾರವನ್ನು ತೆಗೆದುಕೊಳ್ಳೋದಲ್ಲ, ಅದರಲ್ಲಿ ಎಲ್ಲ ರೀತಿಯ ಟೇಸ್ಟ್ಗಳು ಒಳಗೊಂಡಿರುವ ಹಾಗೆ. ನಮ್ಮಲ್ಲಿ ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ, ಇವು 6 ರಸಗಳು. ಈ 6 ರಸಗಳು ಇರುವಂಥ ಆಹಾರವನ್ನು ನೀವು ತೆಗೆದುಕೊಂಡ್ರೆ ನಿಮಗೆ ಆಹಾರ ಡೈಜೆಸ್ಟಿವ್ ಸಿಸ್ಟಮ್ಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳು ಬರಲ್ಲ ಅಂತ. ಹಾಗಾಗಿ ಆಹಾರದಲ್ಲಿ ತರಕಾರಿಗಳಿರ್ಬೋದು, ಹಣ್ಣಿರಬಹುದು, ಅಥವಾ ಮಜ್ಜಿಗೆ ಮೊಸರಿರಬಹುದು, ಅಥವಾ ನಿಮಗೆ ಅನ್ನ, ಯಾವ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ಸರಿಯಾಗಿರುವಂಥ ಆಹಾರವನ್ನು ತೆಗೆದುಕೊಳ್ಳುವುದು ಕೂಡ ಅಸಿಡಿಟಿಗೆ ಕಡಿಮೆ ಮಾಡಿಸುವಂಥದ್ರಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಈ ಎಲ್ಲ ನೀವು ಮಾಡ್ತೀರಾ, ಈ ಎಲ್ಲ ಮನೆಮದ್ದುಗಳನ್ನು ನೀವು ಮಾಡಿದ ನಂತರ ಕೂಡ ನಿಮಗೆ ರೋಗ ವಾಸಿ ಆಗಲಿಲ್ಲ ಅಂತೇಳಿ ಆದರೆ, ಅಥವಾ ನೋಡಿ, ಮನೆಮದ್ದು ಅನ್ನುವಂತಹದ್ದು ನೀವು ರೋಗವನ್ನು ವಾಸಿ ಮಾಡ್ಕೊಳ್ಳೋದಕ್ಕೆ ಅಂತ ನಿಮ್ಮಷ್ಟಕ್ಕೆ ನೀವೇ ಮಾಡುವಂತಹದ್ದಲ್ಲ, ಇದು ಒಂದು ಸಲಹೆ ಅಷ್ಟೇ. ಆದರೆ ನೀವು ಡಾಕ್ಟ್ರನ್ನು ಭೇಟಿಯಾಗಿ ನೀವು ಅದಕ್ಕೆ ಸರಿಯಾದಂತಹ ಚಿಕಿತ್ಸೆಯನ್ನು ತೆಗೆದುಕೊಂಡು ಅದ್ರ ಜೊತೆಗೆ ಈ ಮನೆಮದ್ದುಗಳನ್ನು ಸೇವಿಸ್ತಾ ಬಂದರೆ ಆವಾಗ ನಿಮಗೆ ರೋಗಗಳಿಂದ ಲಕ್ಷಣಗಳು ಬೇಗ ಕಡಿಮೆ ಆಗ್ತದೆ. ಹಾಗಾದರೆ ನಿಮಗೆ ಆ ಆಯುರ್ವೇದದಲ್ಲಿ ಅಸಿಡಿಟಿಯ ಬಗ್ಗೆ ಯಾವ ಯಾವ ಲೈನ್ ಆಫ್ ಟ್ರೀಟ್ಮೆಂಟ್ಗಳಿದೆ ಅಂತ, Acidity ಸಮಸ್ಯೆಗೆ Ayurveda ಚಿಕಿತ್ಸೆ ಬಹಳ ಸೂಕ್ತವಾದಂಥ ಚಿಕಿತ್ಸೆ. ಯಾಕೆ ಅಂತಂದರೆ ನಮ್ಮಲ್ಲಿ ಅಸಿಡಿಟಿಯ ಎಲ್ಲ ಸ್ಟೇಜಸ್ಗಳಿಗೂ ಎಲ್ಲ ಸಮಸ್ಯೆಗಳಿಗೂ Ayurveda ಬಹಳ ಮುಖ್ಯವಾಗಿ ಎಲ್ಲ ಔಷಧಿಗಳನ್ನು ಎಕ್ಸ್ಪ್ಲೇನ್ ಮಾಡ್ಕೊಳ್ತಾ ಬಂದಿದ್ದಾರೆ.
ಹಾಗಾದರೆ ಯಾವ ಯಾವ ಔಷಧಿಗಳು ಕ್ರಮಗಳಲ್ಲಿ ನಾವು ಆ ಆಯುರ್ವೇದದಲ್ಲಿ ಅಸಿಡಿಟಿನ ಟ್ರೀಟ್ ಮಾಡ್ತೀವಿ ಅಂತ ನೋಡೋದಾದರೆ, ಮೊದಲನೇದಾಗಿ ಬಹಳ ಸಿವಿಯರ್ ಆಗಿ Acidity ಇರುವಂಥವರಲ್ಲಿ ಅಥವಾ ಲಕ್ಷಣಗಳು ಬಹಳ ಇದೆ, ಪೇಷಂಟ್ ಅನ್ಸ್ಟೇಬಲ್ ಆಗಿದ್ದಾರೆ, ಸಫರ್ ಜಾಸ್ತಿ ಆಗ್ತಾಯಿದ್ದಾರೆ ಅನ್ನುವಂಥ ಅದರಲ್ಲಿ ಜಾಸ್ತಿ ಆಗಿರುವಂತಹ ಪಿತ್ತದೋಷವನ್ನು ದೇಹದಿಂದ ಹೊರಗಡೆ ತೆಗೆಯುವಂಥದ್ದು ಬಹಳ ಮುಖ್ಯವಾದಂಥ ಒಂದು ಟ್ರೀಟ್ಮೆಂಟ್ ಆಗಿರುತ್ತೆ. ಅದರಲ್ಲಿ ನಾವು Panchakarma ಚಿಕಿತ್ಸೆಯಲ್ಲಿ ಬಹಳ ಮುಖ್ಯವಾದಂತಹ Vamana ಮತ್ತು ವಿರೇಚನ ಅನ್ನುವಂತಹ ಟ್ರೀಟ್ಮೆಂಟನ್ನು ನಾವು ಮಾಡ್ತೀವಿ. ಅದರಿಂದ ದೋಷಗಳು ಜಾಸ್ತಿ ಆಗಿರುವಂಥದ್ದು ದೇಹದಿಂದ ಹೊರಗಡೆಗೆ ಹೋಗುತ್ತೆ. ಆವಾಗ ಇಮ್ಮಿಡಿಯೇಟಾಗಿ ಪೇಷಂಟಿಗೆ ರಿಸಲ್ಟ್ ಸಿಗ್ತಾ ಬರುತ್ತೆ. ಇವೆಲ್ಲವೂ ಎಸಿಡಿಟಿಯ ಸಾಮಾನ್ಯವಾದಂಥ ಲಕ್ಷಣಗಳಾದರೆ, ಇನ್ನು ಬಹಳಷ್ಟು ಗೊಂದಲಕ್ಕೊಳಗಪಡಿಸುವಂತಹ ಲಕ್ಷಣಗಳು ಕೂಡ ಇದೆ. Acidity ಜಾಸ್ತಿ ಆದವಾಗ ನಿದ್ದೆ ಸರಿ ಬರೋದಿಲ್ಲ ವ್ಯಕ್ತಿಗೆ. ಆ ನಿದ್ದೆ ಸರಿ ಬರದೇ ಇರೋದ್ರಿಂದ ಏನಾಗುತ್ತೆ ಅಂತಂದರೆ, ಮಾನಸಿಕವಾದಂತಹ ಖಿನ್ನತೆ, ಭಯ ಭಯ ಆಗುವಂತಹದ್ದು, ಅಥವಾ ದೇಹದಲ್ಲಿ ಬೇರೆ ಬೇರೆ ಲಕ್ಷಣಗಳನ್ನು ತೋರಿಸುವಂತಹದ್ದು, ಅಥವಾ ಯಾವುದೇ ಕೆಲಸ ಮಾಡಿದ್ರೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಸಮಸ್ಯೆ ಆಗುವಂತಹದ್ದು, ಅತಿಯಾಗಿ ಬೆವರು ಬರುವಂತಹದ್ದು, ಸಡನ್ನಾಗಿ ಇಡೀ ದೇಹ ತಣ್ಣಗಾಗುತ್ತೆ ಅನಿಸುವಂತಹದ್ದು, ಈ ಎಲ್ಲ ಲಕ್ಷಣಗಳು ಕೂಡ ಎಸಿಡಿಟಿಯಲ್ಲಿ ಸಾಮಾನ್ಯವಾಗಿ ಇರ್ತದೆ. ಹಾಗಾಗಿ ಎಲ್ಲ ಲಕ್ಷಣಗಳನ್ನು ಒಟ್ಟುಗೂಡಿಸಿ ಎಸಿಡಿಟಿಯ ಡಯಾಗ್ನೋಸಿಸನ್ನು ಅಂದರೆ ತೀರ್ಮಾನವನ್ನು ಮಾಡುವಂತಹದ್ದು ಬಹಳ ಸೂಕ್ತ ಆಗ್ತದೆ. ಹಾಗಾದರೆ ಎಸಿಡಿಟಿಯನ್ನು ಯಾವ ಯಾವ ಕಾರಣಗಳಿಂದ ಬರ್ತದೆ, ಅದನ್ನು ತಡೆಗಟ್ಟೋದಕ್ಕೆ ನಾವೇನೇನು ಮಾಡಬೇಕು ಅನ್ನುವಂಥದ್ದನ್ನು ನೋಡೋಣ. ಸೊ ಹೆಚ್ಚಾಗಿ ಖಾರವನ್ನು ಸೇವಿಸದೇ ಇರುವಂತಹದ್ದು, ಹಸಿಮೆಣಸಿನಕಾಯಿ, ಗರಂ ಮಸಾಲೆ, ಖಾರ ಜಾಸ್ತಿ ಸೇವಿಸಬಾರ್ದು. ಎರಡನೆಯದು, ಎಣ್ಣೆಯಲ್ಲಿ ಕರಿದಂತಹ ಆಯಿಲಿ ಫ್ರೈಡ್ ಫುಡ್ಡನ್ನು ಸೇವಿಸುವಂಥದ್ದನ್ನು ಕಡಿಮೆ ಮಾಡುವಂಥದ್ದು, ಇದು ಬಹಳ ಮುಖ್ಯವಾದಂತಹ ಡಯಟ್ ಆಗಿರುತ್ತೆ. ಮೂರನೆಯದು, ನೀರಿನ ಪ್ರಮಾಣವನ್ನು ಜಾಸ್ತಿ ತೆಗೆದುಕೊಳ್ಬೇಕು. ನಾಲ್ಕನೆಯದು, ಡ್ರೈ ಪದಾರ್ಥಗಳಾದಂಥ ರೊಟ್ಟಿ, ಆಮೇಲೆ ಚಪಾತಿ, ಆಮೇಲೆ ಪರೋಟ, ಈ ರೀತಿಯ ಆಹಾರಗಳನ್ನು ಆದಷ್ಟು ಕಡಿಮೆ ಸೇವಿಸ್ತಾ ಬರುವಂತಹದ್ದು. ಆನಂತರ ನಿದ್ರೆಯನ್ನು ಸರಿಯಾದ ಸಮಯದಲ್ಲಿ ಮಾಡುವಂತಹದ್ದು. ಆಮೇಲೆ ವೆರಿ ಇಂಪಾರ್ಟೆಂಟ್ ಅಸಿಡಿಟಿಯಲ್ಲಿ ಇನ್ನೊಂದು ಮಾಡಬೇಕಾಗಿರುವಂಥದ್ದು ಏನು ಅಂತಂದರೆ, ಸರಿಯಾದ ಸಮಯದಲ್ಲಿ ಆಹಾರವನ್ನು ಸೇವಿಸುವಂಥದ್ದು. ಸಿಸ್ಟಮಿಕ್ ಫುಡ್ ಇಂಟೇಕ್ ಬಹಳ ಬಹಳ ಮುಖ್ಯವಾದಂಥದ್ದು. ಯಾಕೆಂತಂದರೆ ಎಲ್ಲರೂ ಮಾಡುವಂಥ ತಪ್ಪೇನಂತಾರೆ, ಪ್ರತಿದಿನ ಆಹಾರ ಸಮಯ ಬೇರೆ ಆಗ್ತಾ ಹೋಗೋದು. ಇವತ್ತು 11 ಗಂಟೆಗೆ ತಿನ್ನೋದು, ನಾಳೆ 2 ಗಂಟೆಗೆ ತಿನ್ನೋದು, ನಾಡಿದ್ದು 3 ಗಂಟೆಗೆ ತಿನ್ನುವಂತಹದ್ದು, ಈ ರೀತಿಯ ಸಮಸ್ಯೆಗಳು ಕೂಡ ಅಸಿಡಿಟಿಯಲ್ಲಿ ಬಹಳ ಮುಖ್ಯವಾದಂತಹ ಕಾರಣ ಆಗ್ತದೆ. ಇದಲ್ಲದೆ ನೆಕ್ಸ್ಟ್ ಬರುವಂತಹ ಕಾರಣ ಯಾವುದು ಅಂತಂದರೆ ಕಾರ್ಬೋನೇಟೆಡ್ ಡ್ರಿಂಕ್ಸ್, ಯಾವುದು ನಾವು ಪ್ಯಾಕ್ಡ್ ಕೂಲ್ ಡ್ರಿಂಕ್ಸ್ ಇರುತ್ತಲ್ಲ, ಅದನ್ನು ಆದಷ್ಟು ಕಡಿಮೆ ಮಾಡುವಂತಹದ್ದು. ಆ ನಂತರ ಬೇಕರಿ ಐಟಮ್ಸ್ಗಳು ಮತ್ತು ಚಾಟ್ಸ್ಗಳನ್ನು ಆದಷ್ಟು ಕಡಿಮೆ ಮಾಡುವಂಥದ್ದು. ಈಗ ನಿಮ್ಮ ಬಹಳಷ್ಟು ಜನರಲ್ಲಿ ಒಂದು ಅಭ್ಯಾಸ ಇದೆ, ಗೋಬಿ ಮಂಚೂರಿ ತಿನ್ನೋದು, ಪಾನಿಪುರಿ ತಿನ್ನುವಂಥದ್ದು, ಚಾಟ್ಸ್ಗಳನ್ನು ತಿನ್ನುವಂಥದ್ದು, ಇವುಗಳನ್ನು ಕೂಡ ಆದಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡ್ತಾ ಬರಬೇಕು. ಆನಂತರ ವೆರಿ ಇಂಪಾರ್ಟೆಂಟು ನಿಯಮಿತವಾದಂತಹ ವ್ಯಾಯಾಮ, ಅಂದರೆ ವಾಕಿಂಗ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಇವುಗಳನ್ನು ಮಾಡ್ತಾ ಬರುವಂತಹದ್ದು. ಆನಂತರ ಪ್ರಮಾಣದ ಆಹಾರ ಕೂಡ ಬಹಳ ಮುಖ್ಯ ಆಗುತ್ತೆ, ಎಷ್ಟು ಕ್ವಾಂಟಿಟಿನಲ್ಲಿ ತಿನ್ಬೇಕನ್ನುವಂಥದ್ದು ಕೂಡ. ಯಾಕೆ ಅಂತಂದರೆ ಇನ್ನೂ ಹೊಟ್ಟೆ ತುಂಬಿರಬೇಕಾದ್ರೆ ಬಹಳಷ್ಟು ಪ್ರಮಾಣದಲ್ಲಿ ತಿನ್ನೋದು, ಅಥವಾ ಚೆನ್ನಾಗಿ ಜೀರ್ಣ ಆಗಿದ್ರು ಸಮೇತ ಅತೀ ಕಡಿಮೆ ಪ್ರಮಾಣದಲ್ಲಿ ಆಹಾರ ತಿನ್ನುವಂಥದ್ದು ಕೂಡ Acidity ಫಾರ್ಮ್ ಆಗೋದಕ್ಕೆ ಕಾರಣ ಆಗುತ್ತೆ.
ಈ ಎಲ್ಲ ಆಹಾರ ಬದಲಾವಣೆಗಳು ಅಸಿಡಿಟಿಯಿಂದ ನೀವು ಹೊರಗಡೆ ಬರೋದಕ್ಕೆ ಬಹಳ ಬೇಗ ಸಹಾಯ ಮಾಡ್ತದೆ. Panchakarma ಚಿಕಿತ್ಸೆಯಿಂದ ದೋಷಗಳ ದೇಹದಿಂದ ಹೊರಗಡೆ ಹೋದ ನಂತರ ಆ ವ್ಯಕ್ತಿಯ ದೇಹ ಪ್ರಕೃತಿ ಮತ್ತು ದೋಷಗಳನ್ನು ನೋಡಿಕೊಂಡು ಮತ್ತು ಆ ವ್ಯಕ್ತಿಯ ಆಹಾರ ಕ್ರಮಗಳಲ್ಲಿ ಇರುವಂಥ ವ್ಯತ್ಯಾಸಗಳನ್ನು ನೋಡಿಕೊಂಡು ನಾವು ಅವರಿಗೆ ಆಹಾರ ಕ್ರಮದ ವಿವರಣೆಯನ್ನು ತಿಳಿಸ್ತೀವಿ ಮತ್ತು ಔಷಧಿಗಳನ್ನು ಕೊಟ್ಟು ರೋಗವನ್ನು ಹತೋಟಿಗೆ ತಂದು Acidity ಸಿಂಪ್ಟಮ್ಸನ್ನು ಕಂಪ್ಲೀಟಾಗಿ ಕ್ಲಿಯರ್ ಮಾಡಿ ಮುಂದೆ ಅವರು ಯಾವ ಯಾವ ಆಹಾರ ಕ್ರಮಗಳನ್ನು ಪಾಲಿಸಿದ್ರೆ ಅವರಿಗೆ ಮುಂದೆ ಸಮಸ್ಯೆ ಬರೋದಿಲ್ಲ ಅನ್ನುವಂಥದ್ದನ್ನು ಕೂಡ ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ Acidity ಸಮಸ್ಯೆಯಿಂದ ಸಫರ್ ಆಗ್ತಾ ಇರುವಂಥವರು ವೈದ್ಯರನ್ನು ಭೇಟಿ ಮಾಡಿ ಚಿಕಿತ್ಸೆ ತೆಗೆದುಕೊಳ್ಳುವಂಥದ್ದು ಕೂಡ ಬಹಳ ಮುಖ್ಯ ಆಗ್ತದೆ. ಇನ್ನು Acidity ಮತ್ತು Gastritis ಈ ಎರಡರಲ್ಲೂ ಸಮೇತ ಒಂದು ಸಾಮಾನ್ಯವಾದಂತಹ ಮನೆಯಲ್ಲೇ ಬಹಳ ಸುಲಭವಾಗಿ ಮಾಡುವಂತಹ ಒಂದು ಕೆಲಸ ಏನು ಅಂತಂದರೆ ಮಜ್ಜಿಗೆಯ ಸೇವನೆ. ಆದರೆ ಬಹಳಷ್ಟು ಜನರಲ್ಲಿ ಮಜ್ಜಿಗೆಯ ಬಗ್ಗೆ ಬಹಳ ತಪ್ಪು ಕಲ್ಪನೆಗಳಿದ್ದಾವೆ. ಅಂದರೆ ಮೊಸರಿಗೆ ನೀರು ಹಾಕಿದ ತಕ್ಷಣ ಮಜ್ಜಿಗೆ ಆಗುತ್ತೆ ಅಂತ. ಮಜ್ಜಿಗೆಗೂ ಮೊಸರಿಗೂ ಬಹಳ ವ್ಯತ್ಯಾಸಗಳಿವೆ, ಅವ ಗುಣಗಳ ಲಕ್ಷಣಗಳೇ ಬೇರೆ. ಮೊಸರು ಆ್ಯಕ್ಚುಲಿ ಉಷ್ಣ ಗುಣ ಆಗಿದ್ದರೆ ಮಜ್ಜಿಗೆ ಶೀತ ಗುಣ ಆಗಿರುತ್ತೆ. ಮಜ್ಜಿಗೆಯ ಸರಿಯಾದ ತಯಾರಿ ಹೇಗೆ ಅಂತಂದರೆ, ಒಂದು ಲೋಟ ಮೊಸರಿಗೆ 4 ಲೋಟದಷ್ಟು ನೀರನ್ನು, ಅಂದರೆ 1:4 ಪ್ರಮಾಣದಲ್ಲಿ ನೀರನ್ನು ಹಾಕಿ ಮೊಸರನ್ನ ಚೆನ್ನಾಗಿ ಕಡಿದು ಬೆಣ್ಣೆಯನ್ನು ತೆಗೆದು ನಂತರ ಅದಕ್ಕೆ ಮತ್ತೆ 2 ಪ್ರಮಾಣವಾದ ನೀರನ್ನು ಸೇರಿಸಿದ್ರೆ ಆವಾಗ ಸರಿಯಾದಂತಹ ಮಜ್ಜಿಗೆ ತಯಾರಾಗ್ತದೆ. ಆ ರೀತಿ ತಯಾರಾಗಿರುವಂತಹ ಮಜ್ಜಿಗೆಗೆ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಬೆಳಿಗ್ಗೆ ಮತ್ತು ರಾತ್ರಿ ಊಟದ ನಂತರ ಒಂದು ಅರ್ಧ ಅರ್ಧ ಲೋಟ ಕುಡಿತಾ ಬರುವಂತಹದ್ದು Acidity ಮತ್ತು Gastritis ಎರಡೂ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುತ್ತೆ. ನಾವು ಇಷ್ಟರವರೆಗೂ Acidity ಏನು ಅಂತ ನೋಡಿದ್ವಿ. ಇಷ್ಟೆಲ್ಲ ಲಕ್ಷಣಗಳು ಅಸಿಡಿಟಿನಲ್ಲೇ ಇದ್ದರೆ ನಿಮ್ಗೊಂದು ಸಂದೇಹ ಬಂದಿರ್ಬೋದು ಈಗ, ಹಾಗಾದರೆ ಗ್ಯಾಸ್ಟ್ರಿಕ್ ಅಂದರೆ ಏನು ಅಂತ. ಸೊ ಗ್ಯಾಸ್ಟ್ರಿಕ್ ಅಂದರೆ ಏನು, ಅದರ ಲಕ್ಷಣಗಳೇನು, Acidity ಮತ್ತು ಗ್ಯಾಸ್ಟ್ರಿಕ್ಕಿಗೆ ಇರುವಂತಹ ವ್ಯತ್ಯಾಸಗಳೇನು, ಈ ಎಲ್ಲವುದನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ತಿಳಿಸ್ತಾ ಬರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಧನ್ಯವಾದಗಳು.